ಸ್ನೇಹಿತರೆ, ಇವತ್ತು ಬೆಂಗಳೂರಿನ ಮತ್ತಿಕೆರೆಯ ಜೆ ಪಿ ಪಾರ್ಕ್ನಲ್ಲಿ ನಡೆದಂತಹ ಒಂದು ಐ ಡ್ರಾಮಾವನ್ನು ನೀವೆಲ್ಲ ಬೆಳಗಿಂದ ಸುದ್ದಿ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀರಾ. ನಿಜಕ್ಕೂ ಕೂಡ ಈ ಒಂದು ಘಟನೆ ಇಡೀ ರಾಜ್ಯ ತಲೆ ತಗ್ಸ್ತಕ್ಕಂಥದ್ದು ಅಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ಸ್ಥಳೀಯ ಶಾಸಕರನ್ನಾಗಿರ್ತಕ್ಕಂಥ munirathna ಅವರನ್ನು ಈ ಕಾರ್ಯಕ್ರಮದಿಂದ ದೂರ ಇಟ್ಟು dkshivakumar ಇದೊಂದು ಕಾಂಗ್ರೆಸ್ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವಕ್ಕೆ ಮಾಡಿದಂತಹ ಒಂದು ಅಪಮಾನ ಅಂದರೆ ತಪ್ಪಾಗೋದಿಲ್ಲ. ಸಾಕಷ್ಟು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಚಾರದ ಪರ ಹಾಗೂ ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ಈ ಚರ್ಚೆಗಳು ಏನೇ ಇರಲಿ, ಆ ಒಂದು ಕಾರ್ಯಕ್ರಮದವನ್ನು ಕೇವಲ ಕಾರ್ಯ ಕಾಂಗ್ರೆಸ್ ಕಾರ್ಯಕ್ರಮದಂತೆ ಒಂದು ಆಯೋಜನೆ ಮಾಡಿದ್ದು ನಿಜಕ್ಕೂ ಕೂಡ ಇದು ಒಪ್ತಕ್ಕಂಥದ್ದಲ್ಲ. ಸ್ನೇಹಿತರೆ, ಸರ್ಕಾರ ಯಾವುದೇ ಇರಲಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಯಾ ಸರ್ಕಾರಿ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ ಆಹ್ವಾನವನ್ನು ಕೊಡ್ತಕ್ಕಂಥದ್ದು ಅಲ್ಲಿನ ಅಧಿಕಾರಿಗಳ ಪ್ರಮುಖ ಕರ್ತವ್ಯ. ಇಂತಹ ಒಂದು ಕರ್ತವ್ಯವನ್ನು ಮರೆತಂತಹ ಅಧಿಕಾರಿಗಳು dkshivakumar ಅವರ ಚೇಲಾಗಳಂತೆ ವರ್ತನೆ ಮಾಡಿದ್ದು ನಿಜಕ್ಕೂ ಕೂಡ ಇದು ಕ್ಷಮಿಸಲಾರ್ದಂಥ ಅಪರಾಧ ಅಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ಸಡನ್ನಾಗಿ ಕಾರ್ಯಕ್ರಮ ನಡೀತಾ ಇರ್ತೈತೆ, ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಆ munirathna ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. munirathna ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ dkshivakumar ಅವರನ್ನು ವೇದಿಕೆ ಮೇಲೆ ಕರೆದಂಥ ರೀತಿ ಕೂಡ ನಿಜಕ್ಕೂ ಒಂದು ರೀತಿಯ ಆಶ್ಚರ್ಯವನ್ನು ತರ್ತಾ ಇದೆ. ಒಂದು ಕಡೆ ತಾನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನಿಟ್ಕೊಂಡು ಸಾಕಷ್ಟು ಪ್ರಯತ್ನವನ್ನು ನಡೆಸ್ತಾ ಇರ್ತಕ್ಕಂಥ dkshivakumar ಈ ದುರಹಂಕಾರದ ದುರಹಂಕಾರದ ವರ್ತನೆಯನ್ನೇನು ಇವತ್ತು ತೋರಿಸಿದ್ರು, ನಿಜಕ್ಕೂ ಕೂಡ ಈ ವರ್ತನೆ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಕಲ್ಲನ್ನು ಹಾಕ್ಬೋದು ಅನ್ನುವ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಇವತ್ತು ಆ ಜೆ ಪಿ ಪಾರ್ಕ್ನಲ್ಲಿ ಏನೆಲ್ಲ ನಡೀತು, ಅದಾದ ನಂತರದ ಬೆಳವಣಿಗೆಗಳೇನು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, rrnagara ದ ಶಾಸಕನಾಗಿ ಸತತ ಹದಿನೈದು ವರ್ಷಗಳಿಂದ ಪುನರಾಯ್ಕೆ ಆಗ್ತಾ ಬರ್ತಿರ್ತಕ್ಕಂಥ ಶಾಸಕ munirathna ಮತ್ತು ಡಿ ಕೆ ಬ್ರದರ್ಸ್ ನಡುವಿನ ಒಂದು ಜಟಾಪಟಿ ನಿನ್ನೆ ಮತ್ತು ಇವತ್ತಿಂದಲ್ಲ. ಯಾವಾಗ munirathna ಕಾಂಗ್ರೆಸ್ಸನ್ನು ತೊರೆದು ಬಿ ಜೆ ಪಿ ಸೇರ್ಪಡೆಯಾಗಿ ಬಿ ಜೆ ಪಿಯಲ್ಲಿ ಮಂತ್ರಿಯಾಗಿ ಅಧಿಕಾರವನ್ನು ನಡೆಸ್ತಾರೆ, ಆಗಿಂದಲೂ ಕೂಡ ಡಿ ಕೆ ಬ್ರದರ್ಸ್ ಮತ್ತು munirathna ನಡುವಿನ ಸಂಬಂಧ ಹದಗೆಟ್ಟೋಗಿದೆ. ಮೊದಲು ಈ ಡಿ ಕೆ ಬ್ರದರ್ಸ್ ಮತ್ತು munirathna ಒಂದೇ ಪಕ್ಷದಲ್ಲಿದ್ದರು. ಆ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸರಿಯಾಗಿತ್ತು. ಯಾವಾಗ munirathna ಅವರ ಜಾಗಕ್ಕೆ ಮಾಜಿ ದಿವಂಗತ ಜಿಲ್ಲಾಧಿಕಾರಿ ಡಿ ಕೆ ರವಿ ಅವರ ಪತ್ನಿಯನ್ನು ಅಲ್ಲಿ ತಂದು ಕೂರಿಸ್ಬೇಕು, ಅವರನ್ನು ಎಮ್ ಎಲ್ ಎ ಮಾಡಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಡಿ ಕೆ ಬ್ರದರ್ಸ್ ಇಟ್ಕೊಂಡ್ರು, ಅವತ್ತಿಂದನೂ ಕೂಡ ನಿರಂತರವಾಗಿ ಈ munirathna ಅವರ ವಿರುದ್ಧ ಡಿ ಕೆ ಬ್ರದರ್ಸ್ ಅವರ ಬೆಂಬಲಿಗರ ಒಂದು ದಾಳಿ ನಡೀತಾನೆ ಬರ್ತಾ ಇದೆ. ಇತ್ತೀಚೆಗೆ munirathna ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ತಾವೆಲ್ಲ ನೋಡಿದ್ರಿ, ಅವರ ಮೇಲೆ ಮೊಟ್ಟೆಯನ್ನು ಎಸ್ತಿದ್ರು. ಅದಷ್ಟೇ ಅಲ್ಲದೆ munirathna ಅವರ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಏನು ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಅನುದಾನ ಬಿಡುಗಡೆಯಾಗಿತ್ತು, ಆ ಅನುದಾನಗಳನ್ನೆಲ್ಲ ಈ dkshivakumar ಸ್ಟಾಪ್ ಮಾಡೋದ್ರ ಮೂಲಕ ಅಲ್ಲಿನ ಒಂದು ಅಭಿವೃದ್ಧಿಗೆ ಕುಂಠಿತ ಆಗೋದಕ್ಕೆ ಪ್ರಮುಖ ಕಾರಣ ಆಗಿದ್ರು. ಈ ಅನುದಾನದ ವಿಚಾರಕ್ಕೂ ಸಂಬಂಧಪಟ್ಟಂತೂ ಕೂಡ munirathna dkshivakumar ಇದ್ದಂಥ ಒಂದು ವೇದಿಕೆಯಲ್ಲೇ ಹೋಗಿ ಬಹಿರಂಗವಾಗಿ ಅವರ ಕಾಲಿಗೆ ಬೀಳ್ತೀನಿ, ನನ್ನ ಸ್ಟಾಪ್ ಮಾಡಿರ್ತಕ್ಕಂಥ ಎಲ್ಲ ಒಂದು ಗ್ರ್ಯಾಂಟ್ಸ್ಗಳನ್ನು ಮತ್ತೆ ಕೊಡಬೇಕು ಅನ್ನುವ ಮನವಿಯನ್ನು ಮಾಡಿಕೊಂಡಿದ್ದನ್ನು ನಾವು ನೋಡಿದ್ವಿ. ಈ munirathna ಮತ್ತು ಡಿ ಕೆ ಸೋದರರ ನಡುವಿನ ಒಂದು ಜಟಾಪಟಿ ತೀರಾ ವೈಯಕ್ತಿಕ ಮಟ್ಟಕ್ಕಿಳಿದಿದೆ. munirathna ಇವತ್ತು ನಡೆದಂತಹ ಘಟನೆಯ ನಂತರ ಡಿ ಕೆ ಸೋದರರ ವಿರುದ್ಧ ಸಾಕಷ್ಟು ಆಪಾದನೆಗಳನ್ನು ಮಾಡಿದ್ದಾರೆ. ನನ್ನ ಕೊಲೆಯ ಪ್ರಯತ್ನಕ್ಕೂ ಕೂಡ ಡಿ ಕೆ ಸೋದರರು ಕೈ ಹಾಕಿದರೆ, ಇದು ಒಂದು ದಿವಸ ನಡೆದೇ ನಡೆಯುತ್ತೆ ಅನ್ನುವ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ಇವತ್ತು ಜೆ ಪಿ ಪಾರ್ಕ್ನಲ್ಲಿ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಒಂದು ಚುನಾವಣೆಯನ್ನೇ ದೃಷ್ಟಿಯಲ್ಲಿಟ್ಕೊಂಡು dkshivakumar ಅಲ್ಲಿನ ನಾಗರಿಕರೊಂದಿಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಆ ಸಂವಾದ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಹಾಗೂ ಆ ಒಂದು ಕ್ಷೇತ್ರದ ಸಂಸದರಿಗೆ ಆಹ್ವಾನ ಇಲ್ಲಂತ ಇಲ್ ಇಲ್ಲದೇ ಇರತಕ್ಕಂಥದ್ದು ಈ munirathna ಅವರ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಕೊನೆಗೆ dkshivakumar munirathna ಅಲ್ಲಿ ಹಾಜರಿದ್ದದ್ದನ್ನು ನೋಡ್ತಾರೆ. ಆ ಹಾಜರಿದ್ದದ್ದನ್ನು ನೋಡಿ ಅವರು ವೇದಿಕೆಯ ಮೇಲೆಗೆ ಮೇಲೆ ಈ munirathna ಅವರನ್ನು ಕರೆದಂತಹ ರೀತಿ ನಿಜಕ್ಕೂ ಕೂಡ ಕಾಂಗ್ರೆಸ್ ನಾಯಕರ ಒಂದು ಅವಕೃಪೆಗೂ ಕೂಡ ಕಾರಣ ಆಗಿದೆ. ಏ ಕರೆಟೋಪಿ ಮೇಲ್ ಬಾರಪ್ಪ ಅಂತ ಏನು ಕರೆದ್ರು dkshivakumar, ಇದು ನಿಜಕ್ಕೂ ಕೂಡ ಇಡೀ ರಾಜ್ಯಾದ್ಯಂತ ಬಹುದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ಒಳಗಾಗ್ತಾ ಇದೆ. ಅದಾದ ನಂತರ munirathna ಸಡನ್ನಾಗಿ ಹೋಗಿ dkshivakumar ಕೈಯಲ್ಲಿದ್ದಂಥ ಮೈಕನ್ನು ಕಸ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ತರಾಟೆ ತೆಗೆದುಕೊಳ್ತಾರೆ. ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಬದಲಾಗಿ ಕಾಂಗ್ರೆಸ್ ಕಾರ್ಯಕ್ರಮವಾಗಿ ಇದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರಣಕ್ಕೆ ಸಂಸದರಿಗೂ ಹಾಗೂ ಶಾಸಕರಿಗೆ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿಲ್ಲ ಅನ್ನುವ ಒಂದು ಆರೋಪವನ್ನು ಮಾಡ್ತಾರೆ. ಅದಾದ ನಂತರ ಯಾವಾಗ ಅಲ್ಲಿ ಗಲಾಟೆ ಜಾಸ್ತಿ ಆಗುತ್ತೋ ಆಗ ಅಲ್ಲಿರ್ತಕ್ಕಂಥ ಏನು ಆರಕ್ಷಕ ಸಿಬ್ಬಂದಿಯವರು munirathna ಅವರನ್ನು ಒಳ ಹೊರಗೆ ಕಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆ ಹೊರಗೆ ಕಳಿಸ್ತಕ್ಕಂಥ ಪ್ರಯತ್ನದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು munirathna ಅವರ ಮೇಲೆ ದೈಹಿಕ ಹಲ್ಲೆಗೂ ಕೂಡ ಪ್ರಯತ್ನವನ್ನು ನಡೆಸಿದ್ದಂಥದ್ದನ್ನು ನಾವು ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಇದಾದ ನಂತರ munirathna ಸಾಕಷ್ಟು ಒಂದು ಆಪಾದನೆಗಳನ್ನು ಡಿ ಕೆ ಸೋದರರ ವಿರುದ್ಧ ಮಾಡ್ತಾ ಇದ್ದಾರೆ. ಕುಸುಮಾ ಅವರನ್ನು rrnagara ದ ಶಾಸಕಿಯನ್ನಾಗಿ ಮಾಡಬೇಕು, ಯಾವ ರೀತಿ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಗೆಲ್ಲಿಸ್ಕೊಂಡು ಅವರನ್ನು ಮಂತ್ರಿಯನ್ನಾಗಿ ಮಾಡಿದ್ದಾರೆ, ಅದೇ ರೀತಿಯ ಒಂದು ಕಾರ್ಯತಂತ್ರವನ್ನು ಕೂಡ rrnagara ಕ್ಕೆ ಈ ಸಹೋದರರು ಎಣಿತಾ ಇದ್ದಾರೆ ಅನ್ನುವ ಒಂದು ಆರೋಪವನ್ನು ಮಾಡಿದ್ದಾರೆ. ಈ ಆರೋಪಗಳಿಗೆ ಏನೇ ಇರಲಿ ಸ್ನೇಹಿತರೆ, ನಿಜಕ್ಕೂ ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ dkshivakumar ಅವರ ಇವತ್ತಿನ ವರ್ತನೆ ನನಗಂತೂ ವೈಯಕ್ತಿಕವಾಗಿ ಅಚ್ಚರಿಯನ್ನು ತಂದಿದೆ. ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನಿಟ್ಕೊಂಡು ಆ ನಿಟ್ಟಿನಲ್ಲಿ ಒಂದು ಶಾಸಕರ ಬಲವನ್ನು ಪಡೆಯುವ ಪ್ರಯತ್ನವನ್ನು ಮಾಡ್ತಾ ಇರತಕ್ಕಂಥ dkshivakumar ಪದೇ ಪದೇ ಒಬ್ಬ ವಿರೋಧ ಪಕ್ಷದ ಶಾಸಕನ ಮೇಲೆ ಈ ರೀತಿಯ ದಾಳಿಗಳನ್ನು ನಡೆಸ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಪ್ತಕ್ಕಂಥದ್ದಲ್ಲ. ಇನ್ನೊಂದು ಕಡೆ dkshivakumar ಅವರ ವಿಚಾರವಾಗಿ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕನಕಪುರದವರೇ ಆದಂತಹ ಮಾಜಿ M L C C M Lingappa ಇತ್ತೀಚೆಗೊಂದು ಹೇಳಿಕೆಯನ್ನು ಕೊಟ್ಟಿದ್ದರು. dkshivakumar ತಮ್ಮ ದುರಹಂಕಾರದ ವರ್ತನೆಯನ್ನು ತಿದ್ದುಕೊಳ್ಳದೆ ಹೋದರೆ, ಅವರು ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದರೆ ಅವರು ಯಾವತ್ತೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಲ್ಲ ಅನ್ನುವ ಮಾತನ್ನು ಈ ಸಿ ಎಂ ಲಿಂಗಪ್ಪನವ್ರು ಹೇಳಿದರು. ಇವತ್ತಿನ ಈ ಘಟನೆಯನ್ನು ನೋಡಿದರೆ ನಿಜಕ್ಕೂ ಕೂಡ ಸಿ ಎಂ ಲಿಂಗಪ್ಪನವ್ರು ಹೇಳಿದಂತಹ ಮಾತು ನಿಜನಾ ಅಂತಕ್ಕಂಥ ಭಾವನೆ ಬರ್ತಾ ಇದೆ. ಸ್ನೇಹಿತರೆ, ಏನು ಇವತ್ತು ಈ ಜೆ ಪಿ ಪಾರ್ಕ್ನಲ್ಲಿ ನಡೆದಂತಹ ಘಟನೆ ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವಕ್ಕೆ ಒಂದು ರೀತಿಯ ಮಾರಕ ಅಂದರೆ ತಪ್ಪಾಗೋದಿಲ್ಲ. ಇಡೀ ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಈ ರೀತಿಯ ಒಬ್ಬ ಶಾಸಕನ ಮೇಲೆ ಹಲ್ಲೆಯ ಪ್ರಯತ್ನದ ಒಂದು ಘಟನೆ ಇಲ್ಲಿವರೆಗೂ ಕೂಡ ನಡೆದಿರಲಿಲ್ಲ. ಆದರೆ ಇತ್ತೀಚೆಗೆ rrnagara ದ ರಾಜಕಾರಣ ಬೇರೆಯದೇ ರೀತಿಯ ಸ್ವರೂಪವನ್ನು ತೆಗೆದುಕೊಳ್ತಾ ಇದೆ. ಪದೇ ಪದೇ ಅಲ್ಲಿಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ munirathna ಅವರ ಮೇಲೆ ದೈಹಿಕ ಹಲ್ಲೆಗೂ ಕೂಡ ಕಾಂಗ್ರೆಸ್ ಶಾಖ ಕಾರ್ಯಕರ್ತರು ಪದೇ ಪದೇ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಲ್ಲದೆ ಈ munirathna ಅವರನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಸಾಕಷ್ಟು ಸುಳ್ಳು ಆರೋಪಗಳನ್ನು ಮಾಡಿ ಅವರನ್ನು ಜೈಲಿಗೆ ಕಳಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಡಿ ಕೆ ಸಹೋದರರು ಮಾಡಿದರು. ಕಾದು ನೋಡೋಣ ಸ್ನೇಹಿತರೆ, ಈ ಒಂದು ಬೆಳವಣಿಗೆ ನಿಜಕ್ಕೂ ಕೂಡ ಎಲ್ಲಿಗೆ ಬಂದು ಮುಟ್ಟುತ್ತೆ. ಆ ಮೂಲಕ ಬಿ ಜೆ ಪಿ ಶಾಸಕನ ಒಂದು ಆರೋಪದಂತೆ ಆತನ ಹತ್ಯೆಗೂ ಕೂಡ ಡಿ ಕೆ ಸಹೋದರರು ಪ್ರಯತ್ನ ಮಾಡಿರೋದು ನಿಜನಾ? ಇದರ ಕುರಿತು, ಇವತ್ತಿನ ಘಟನೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.